ನಮಸ್ಕಾರ. ಇದು ಎಸ್ಪೆಷಲಿ ವಿಡಿಯೋ ಬಂದ್ಬಿಟ್ಟು ವಯಸ್ಸಾದವ್ರಿಗೆ, ನಮ್ಮ ಹಿರಿಯರಿಗೆ. ಯಾಕಂತಂದ್ರೆ ಅವ್ರಿಗೆ ಕ್ರಾನಿಕ್ ನೀ ಪೇನ್ ಬರುತ್ತೆ, ಮೊಳಕಾಲು ಬೆಂಡ್ ಮಾಡೋಕೆ ಆಗ್ತಾ ಇರಲ್ಲ, ಮೊಳಕಾಲು ಫುಲ್ ಸ್ಟಿಫ್ನೆಸ್ ಬರುತ್ತೆ. ಅವ್ರಿಗೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇಷ್ಟು ದಿನ ನೀವು ಎಲ್ಲ ಕೈಗೆಲ್ಲ ಕಲರ್ ಹಾಕೊಳ್ತಾ ಬರ್ತಿದ್ರಲ್ಲ, ಈಗ ಡೈರೆಕ್ಟಾಗಿ ಮೊಳಕಾಲಿಗೆ ಕಲರ್ ಹಾಕೋದು, ಏನ್ ಪೇನ್ ಇರುತ್ತಲ್ಲ ಆ ಕಾಲಿಗೆನೆ ಕಲರ್ ಹಾಕೊಳ್ಳೋದು. ಆ ಥರ ಕರೆಕ್ಟಾಗಿ ಕಲರ್ನ ಅಪ್ಲೈ ಮಾಡ್ಕೊಳ್ತಾ ಬಂದ್ರೆ ಒಂದು ಒಳ್ಳೆ ರಿಸಲ್ಟ್ನ ಪಡಿತಾ ಬರ್ಬೋದು. ನಮಸ್ಕಾರ, ನಾನು ನಿಮ್ಮ Shankar Hugar, Basava Acu Academy healer, Vijayapura ಜಿಲ್ಲೆಯಿಂದ. ನಿಮ್ಮ ಸ್ಕ್ರೀನ್ ಮೇಲೆ ಏನು ಕಾಣ್ತಾ ಇದೆಯಲ್ಲ ಅದೇ ಥರ ಕರೆಕ್ಟಾಗಿ ಮೊಳಕಾಲಿಗೆ ಕರೆಕ್ಟಾಗಿ ಕಲರ್ನ ಹಾಕೊಳ್ಳಿ. ಮೊಳಕಾಲಿಗೆ ಅಂದರೆ ಸಪೋಸ್ ಇದೊಂದು ಮೊಳಕಾಲು ಅಂತ ತಗೊಳ್ಳಿ, ಎರಡೂ ಬದಿಯಲ್ಲಿ ಅಂದರೆ ಮೊಳಕಾಲಿನ ಈ ಬದಿಯಲ್ಲಿ ಮತ್ತು ಈ ಬದಿಯಲ್ಲಿ ಎರಡೂ ಬದಿಯಲ್ಲಿ ಒಂದು ಸ್ವಲ್ಪ ಗ್ಯಾಪ್ ಥರ ಬಿದ್ದಿರುತ್ತೆ, ಕುಳಿ ಥರ ಬಿದ್ದಿರುತ್ತೆ. ಆ ಕುಳಿಯಲ್ಲಿ ಫಸ್ಟಿಗೆ ನೀವು ಸ್ಕೈ ಬ್ಲೂ ಕಲರು ಮೊಳಕಾಲಿಗೆ ಡೈರೆಕ್ಟ್, ಇದು ನಾವು ತೋರಿಸ್ತಾ ಇದ್ದೀನಿ ಜಸ್ಟ್ ಕೈಗೆ ಹಾಕೊಂಡು ಕೈಗೆ ಯಾವ ಥರ ಹಾಕೋಬೇಕಂತ. ನಿಮ್ಮ ಸ್ಕ್ರೀನ್ ಮೇಲೆ ಏನು ಕಾಣ್ತಾ ಇದೆಯಲ್ಲ ಅದೇ ಥರ ಮೊಳಕಾಲಿಗೆ first sky blue colour, sky blue colour ಸುತ್ತಲೂ ಆರೆಂಜ್ ಕಲರು, ಆರೆಂಜ್ ಕಲರ್ ಸುತ್ತಲೂ ರೆಡ್ ಕಲರು ನಿಮ್ಮ ಮೊಳಕಾಲಿಗೆ ಹಾಕಿ. ಈ ಥರ ನಾನು ಹಾಕಿದ್ದೀನಲ್ಲ ಪ್ರೋಟೋಕಾಲು, ಅದನ್ನು ನೀವು ನಿಮ್ಮ ಮೊಳಕಾಲಿಗೆ ಡೈರೆಕ್ಟಾಗಿ ಹಾಕ್ತಾ ಬಂದರೆ ಈ ಕ್ರಾನಿಕ್ ನೀ ಪೇನ್ ಅನ್ನೋರು ಅದರಿಂದ ವಾಸಿ ಆಗ್ತಾ ಬರ್ಬೋದು. ಯಾರೆಲ್ಲಾಗೆ ಸೈನೋವಿಯಲ್ ಫ್ಲೂಯಿಡ್ ಲಾಸ್ ಆಗಿದೆ, ಮೊಳಕಾಲು ಚಿಪ್ ಸವೆತ ಆಗಿದೆ ಅನ್ನೋರು ಈ ಪ್ರೋಟೋಕಾಲ್ನ ಯೂಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಅವ್ರಿಗೋಸ್ಕರ ಮತ್ತೊಂದು ವಿಡಿಯೋದಲ್ಲಿ ಇನ್ನೊಂದು ಪ್ರೋಟೋಕಾಲ್ನ ಹೇಳ್ತಾ ಬರ್ತೀನಿ. ಇದು ಜಸ್ಟ್ ಮೊಳಕಾಲ್ ಪೇನು, ಕ್ರಾನಿಕ್ ನೀ ಪೇನು, ಮೊಳಕಾಲ್ ಬೆಂಡ್ ಮಾಡೋಕ್ಕಾಗೋದಿಲ್ಲ, ಕೆಳಗಡೆ ಕುತ್ಕೊಳ್ಳೋಕ್ಕಾಗೋದಿಲ್ಲ ಅಂತ ಅನ್ನೋರು ನಮ್ಮ ಹಿರಿಯರಿಗೋಸ್ಕರ ಈ ವಿಡಿಯೋನ ಮಾಡ್ತಾ ಬಂದಿದ್ದೀನಿ. Thank you, ನಮಸ್ಕಾರ.